ಬಂಧುಗಳೇ ನಮಸ್ಕಾರ. Eagle Eye kannada YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಬಂಧುಗಳೇ, ದುಡ್ಡು ಕೊಟ್ಟರೆ ಬಳ್ಳಾರಿ ಜೈಲಿನಲ್ಲಿಯೂ ಎಲ್ಲವೂ ಕೂಡ ಕುಲ್ಲಂ ಕುಲ್ಲ. ಈಗಂತ ಹೇಳಿದ್ದು, ಬಳ್ಳಾರಿ ಜೈಲಿನಲ್ಲಿ ಆರು ವರ್ಷಗಳ ಕಾಲ ಸೆರೆವಾಸ ಅನುಭವಿಸಿ ಎಲ್ಲದನ್ನೂ ಅಳೆದು ತೂಗಿ ನೋಡಿದಂತಹ ಮಾಜಿ ಕೈದಿ ಜಯಸಿಂಹ. ಹೌದು ಸ್ನೇಹಿತರೆ, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರೌಡಿಗಳೊಂದಿಗೆ ಒಳ್ಳೆಯ ಬಾಂಡಿಂಗ್ ಇಟ್ಕೊಳ್ಳೋಕ್ಕೆ ಮುಂದಾಗಿದ್ದ ದರ್ಶನ್ ಅವರ ನಿಜ ಬಣ್ಣ ಫೋಟೋ ಹಾಗೂ ವಿಡಿಯೋಗಳ ಮೂಲಕ ವೈರಲ್ ಆಗುತ್ತಿದ್ದಂತೆ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಎತ್ತಂಗಡಿ ಮಾಡಲಾಗಿದೆ. ಬಳ್ಳಾರಿ ಜೈಲಿನಲ್ಲಿ ಭಾರಿ ಕಟ್ಟುನಿಟ್ಟು, ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದೆ, ಇಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಇಡೀ ರಾಜ್ಯದ ಜನರಿಗೆ ರಾಜ್ಯ ಸರ್ಕಾರ ಮಂಕುಬೂದಿ ಎರಚಿತ್ತು. ಈ ಕಾರಣಕ್ಕೆ ಕೋರ್ಟ್ನ ಅನುಮತಿ ಪಡೆದುಕೊಂಡು ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ಎತ್ತಂಗಡಿ ಮಾಡಲಾಗಿದೆ. ಇನ್ನು ದರ್ಶನ್ ಜೈಲಿಗೆ ಬರೋದಕ್ಕಿಂತ ಮುಂಚಿತವಾಗಿ ಬಳ್ಳಾರಿ ಜೈಲಿನ ನಿಜ ಬಣ್ಣವನ್ನು ಅಲ್ಲೇ ಆರು ವರ್ಷಗಳ ಸೆರೆವಾಸ ಅನುಭವಿಸಿದಂಥ ಮಾಜಿ ಕೈದಿ ಜಯಸಿಂಹ ಬಟಾ ಬಯಲು ಮಾಡಿದ್ದಾನೆ. ಇಷ್ಟೇ ಅಲ್ಲದೆ ಇಲ್ಲಿನ ಕೈದಿಗಳನ್ನ ಸಂಬಂಧಿಗಳು ಬಂದು ನೋಡಬೇಕಂದ್ರೆ ಕೊಡಬೇಕಂತೆ ಲಂಚ. ಹೆಚ್ಚು ದುಡ್ಡು ಕೊಟ್ಟರೆ Android phone, video call, cigarette, ganja, ಎಣ್ಣೆ ಎಲ್ಲವೂ ಸಿಗುತ್ತಂತೆ. ಸ್ವಲ್ಪ ಜಾಸ್ತಿ ಹಣ ಕೊಟ್ಟರೆ ಪರಪ್ಪನ ಅಗ್ರಹಾರ ಜೈಲಿಗಿಂತ ಇಲ್ಲಿ ಇನ್ನೂ ಹೆಚ್ಚಿನದಾಗಿ ಸವಲತ್ತು ಸಿಗುತ್ತಂತೆ. ಬರುವಾಗ ಸಂಕಟ ಪಟ್ಕೊಂಡು ಬರೋ ದರ್ಶನ್ ಇಲ್ಲಿ ವ್ಯವಸ್ಥೆ ನೋಡಿದ್ರೆ ಪರಪ್ಪನ ಅಗ್ರಹಾರ ಜೈಲಿಗಿಂತ ಇದು ಇನ್ನೂ ಚೆನ್ನಾಗಿದೆ ಅಂತ ಅಂದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅದೇನೋ ಅಂತಾರಲ್ಲ, ತುಪ್ಪ ಜಾರಿ ರೊಟ್ಟಿಗೆ ಬಿತ್ತು ಅನ್ನೋ ಹಾಗೆ ದರ್ಶನ್ ಇಲ್ಲಿಯೂ ತನ್ನ ಗ್ಯಾಂಗ್ ಕಟ್ಟಿಕೊಳ್ತಾರಾ ಅಥವಾ ಬುದ್ಧಿ ಕಲಿತು ಬದಲಾಗ್ತಾರಾ ಕಾದು ನೋಡಬೇಕಿದೆ.